ಪರಿಶಿಷ್ಟರಲ್ಲಿ ಒಳ ಮೀಸಲಾತಿಗೆ ಸಂಬಂಧಿಸಿ ಅವಸರದ ತೀರ್ಮಾನ ಕೈಗೊಂಡರೆ ಕಾಂಗ್ರೆಸ್ ಸರ್ಕಾರಕ್ಕೆ ಆಪತ್ತಿದೆ ಎಂದು ಪರಿಶಿಷ್ಟ ಜಾತಿಗಳು ಮತ್ತು ಬುಡಕಟ್ಟುಗಳ ಸಂಘ ಸಂಸ್ಥೆಗಳ ಮಹಾ ಒಕ್ಕೂಟ ಎಚ್ಚರಿಸಿದೆ. ಜಾತಿ ನೆಲೆಗಟ್ಟಿನಲ್ಲಿ ಒಳ ಮೀಸಲಾತಿ ಹೆಸರಿನಲ್ಲಿ ದಲಿತರನ್ನ ಒಡೆಯುವ ಷಡ್ಯಂತ್ರವನ್ನ ಕಾಂಗ್ರೆಸ್ ಸರ್ಕಾರ ಮಾಡುತ್ತಿದೆ ಎಂದು ಪರಿಶಿಷ್ಟ ಜಾತಿಗಳು ಮತ್ತು ಬುಡಕಟ್ಟುಗಳ ಸಂಘ ಸಂಸ್ಥೆಗಳ ಮಹಾ ಒಕ್ಕೂಟ ಆಪಾದಿಸಿದೆ. ಬೆಂಗಳೂರಿನಲ್ಲಿ ಇಂದು ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಮಹಾ ಒಕ್ಕೂಟದ ಅಧ್ಯಕ್ಷ ಲೋಲಾಕ್ಷ ಅವರು, ದಲಿತರನ್ನ ಒಡೆಯುವ ಕಾಂಗ್ರೆಸ್ಸಿನ ಈ ತಂತ್ರ ಅದನ್ನ ಸರ್ವನಾಶ ಮಾಡಲಿದೆ ಎಂದು ಎಚ್ಚರಿಸಿದರು. ಜಾತಿ ನೆಲೆಗಟ್ಟಿನಲ್ಲಿ ಒಳ ಮೀಸಲಾತಿ ಹೆಸರಿನಲ್ಲಿ ದಲಿತರನ್ನ ಒಡೆಯುವ ಷಡ್ಯಂತ್ರವನ್ನ ಕಾಂಗ್ರೆಸ್ ಸರ್ಕಾರ ಮಾಡುತ್ತಿದೆ ಎಂದು ಅವರು ಆಪಾದಿಸಿದ್ದಾರೆ. ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಕಾಂತಪ್ಪ ಅಲಂಗಾರ್ ಜೊತೆ ಜತೆ ಕಾರ್ಯದರ್ಶಿ ಪದ್ಮನಾಭ ಮೂಡಬಿದ್ರೆ ಉಪಸ್ಥಿತರಿದ್ದರು.
ಇದು ಜಾತಿರಹಿತವಾದ ಸಮಾಜ ಕಟ್ಟಬೇಕು. ಈಗ ನೆಪವಾಗಿಟ್ಟುಕೊಂಡು ಸರ್ಕಾರಿ ಉದ್ಯೋಗ ಸರ್ಕಾರನೇ ಹೇಳುವ ರೀತಿಯಲ್ಲಿ not even two percent ಒಟ್ಟು ಎಂಪ್ಲಾಯ್ಮೆಂಟ್ ಏನು ಜನರೇಟ್ ಆಗ್ತಾ ಇದೆ ದೇಶದಲ್ಲಿ, ಅದರಲ್ಲಿ ಎರಡು ಪರ್ಸೆಂಟ್ ಕೂಡ ಸರ್ಕಾರಿ ಉದ್ಯೋಗಗಳು ಇಲ್ಲ. ಸರ್ಕಾರಿ ಅಥವಾ ಸರ್ಕಾರದ ಅಧೀನದಲ್ಲಿರುವ ಸಂಸ್ಥೆಗಳಲ್ಲಿ ಉದ್ಯೋಗ ಇಲ್ಲ. ತೊಂಬತ್ತೆಂಟು ಪರ್ಸೆಂಟ್ ಉದ್ಯೋಗವನ್ನು ಜನ ಬೇರೆ ಕಾರಣದಲ್ಲಿ, ಅಂದ್ರೆ ಪ್ರೈವೇಟ್ ಸೆಕ್ಟರ್ನಲ್ಲಿ ಬೇರೆ ಬೇರೆ ಇದರಲ್ಲಿ ಮಾಡ್ತಾ ಇದ್ದಾರೆ. ಈ ಎರಡು ಪರ್ಸೆಂಟ್ ಕೂಡ ಇಲ್ಲದಂತ ಉದ್ಯೋಗಕ್ಕಾಗಿ ಈ ಈ ಸಮುದಾಯಗಳನ್ನು ಒಡೆಯುವ ಕೆಲಸವನ್ನ ನಮ್ಮ ಈ ಸರ್ಕಾರ ಮಾಡಬಾರದು. ಅದನ್ನು ಮಾಡದೇನೆ ಹೇಗೆ ನಾವು ಅವರ ರಕ್ಷಣೆಯನ್ನು, ಕಟ್ಟಕಡೆಯ ಸಮುದಾಯಗಳ ಕಟ್ಟಕಡೆಯ ಜನರ ರಕ್ಷಣೆಯನ್ನು ಏನು ಮಾಡಬೇಕೆಂಬುದನ್ನು ನಾವು ಅದರಲ್ಲಿ ಪ್ರಿಸ್ಕ್ರೈಬ್ ಮಾಡಿದ್ದೇವೆ. ಒಂದು ಆಯೋಗ ರಚನೆ ಮಾಡಿದ ಮೇಲೆ ಈ ಮಂತ್ರಿಮಂಡಲದಲ್ಲಿರುವಂತಹ ಸದಸ್ಯರಿಗೆ ಆಯೋಗದ ಬಗ್ಗೆ ನಂಬಿಕೆ ಇರಬೇಕು. ಅದು ಆಯೋಗ ತನ್ನ ಸಾಂವಿಧಾನಿಕ ಜವಾಬ್ದಾರಿಯನ್ನ ಅಥವಾ ಕಮಿಷನ್ ಆಫ್ ಎನ್ಕ್ವೈರಿ ಆಕ್ಟ್ ಏನಿದೆ ಅದರ ನಿರ್ವಹಣೆಯನ್ನು ಅದು ಮಾಡುತ್ತೆ ಎಂಬ ವಿಶ್ವಾಸ ಇರಬೇಕು.